ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ವಿಡಿಯೋ ಹಾಕಿಲ್ಲ, ಬಟ್ ಸ್ಟಾರ್ಟಿಂಗ್ ರೇಟು ಮತ್ತು ಟಾಪ್ ರೇಟು ಏನಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ ಇವತ್ತಿನ ಯಶವಂತಪುರ ಮಾರ್ಕೆಟ್ದು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ತರಕಾರಿ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ತರಕಾರಿ ರೇಟ್ನ ನೀವು ಕೂಡ ತಿಳ್ಕೊಳ್ಳಿ, ದಾಸನಪುರ ಮಾರ್ಕೆಟ್ದು ತರಕಾರಿ ರೇಟ್ನ ನೀವು ಕೂಡ ತಿಳ್ಕೊಳ್ಳಿ. ಸೊ ನಿಮಗೆ ಈರುಳ್ಳಿನ ಒಳ್ಳೆ ಸೈಜ್ಗಳನ್ನ ಮಾಡ್ಕೊಂಡು ಬರಬೇಕು ಅಂತ ಹೇಳಿದೆ. ಸೊ ಈ ಒಂದು ಮೆಷಿನ್ನ ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡೋದ್ರಿಂದ ನೀವು ಕೂಡ ಈರುಳ್ಳಿನ ಸೈಜ್ ವೈಸ್ನ ಮಾಡ್ಬೋದು. ಇದು ಗ್ರೇಡಿಂಗು, ಸಾರ್ಟಿಂಗು, ಪ್ಯಾಕಿಂಗು ಮೂರು ಕೂಡ ಒಂದೇ ಮಿಷಿನ್ನಲ್ಲಿ ಮಾಡಬಹುದು. ನೋಡಬಹುದು ನೀವು ಯಾವ ರೀತಿ ಇದು ಈರುಳ್ಳಿ ತಗೊತಾ ಇದೆ ಅಂತ ಹೇಳಿಬಿಟ್ಟು. ಸೊ ಅದೇ ರೀತಿಯೇ ಸೈಜ್ ವೈಸ್ಗಳು ಕೂಡ ಆಗುತ್ತೆ. ನೆಕ್ಸ್ಟು ಇದರಲ್ಲಿ ಡ್ಯಾಮೇಜ್ ಇದ್ದರೂ ಕೂಡ ನೀವು ಎತ್ತಾಕೊಳ್ಬಹುದು ಈಸಿಯಾಗಿ. ಸೊ ನೋಡ್ ನೋಡಿಕೊಂಡು ನೀವು ಕೂಡ ಈ ಒಂದು ಮಿಷಿನ್ನ ಯೂಸ್ ಮಾಡ್ಕೊಳೋದ್ರಿಂದ ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಒಂದು ಒಳ್ಳೆ ರೇಟು ಸಿಗ ಸಿಗುತ್ತೆ ಈರುಳ್ಳಿಗೆ. ಈರುಳ್ಳಿನ ಮೇಯ್ನಾಗಿ ಸೈಜ್ ವೈಸ್ ಮಾಡ್ಕೊಂಡು ಬಂದ್ರೇ ಮಾರ್ಕೆಟ್ನಲ್ಲೂ ಕೂಡ ಒಂದು ಒಳ್ಳೆ ರೇಟು ಸಿಗೋದು. ಸೊ ಹಾಗಾಗಿ ಈ ಒಂದು ಮಿಷಿನ್ನ ಬಳಸ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಲಾಭ ಇದೆ. ಆ್ಯಂಡ್ ಅದ್ರ ಜೊತೆಗೆ ಈ ಒಂದು ಮಿಷಿನ್ ಇಟ್ಕೊಂಡು ನೀವು ಬಿಸ್ನೆಸ್ನ ಕೂಡ ಓಪನ್ ಮಾಡಬಹುದು. ಯಾವ ರೀತಿ ಅಂದರೆ ನೀವು ನಿಮ್ಮ ಬೇರೆ ಬೇರೆ ಹೊಲಕ್ಕೆ ತಗೊಂಡು ಹೋಗಿ ಇಟ್ಕೊಂಡು ಸೊ ಅವರ ಈರುಳ್ಳಿನೂ ಕೂಡ ನೀವು ಸೈಜ್ಗಳನ್ನ ಈ ರೀತಿ ಮಾಡಿಕೊಡ್ಬಹುದು. ಆವಾಗ ನಿಮ್ಮ ಒಂದು ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ, ಇದರಿಂದ ತುಂಬಾ ಲಾಭ ಸಿಗತ್ತೆ. ಈ ಮಿಷಿನ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗೋಸ್ಕರ ನಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಮಾತಾಡಬಹುದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಪ್ಯಾಕಿಂಗ್ ಆಗ್ತಾ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ನೀವು ಕೂಡ ಈ ಒಂದು ಮಿಷಿನ್ನ ಕೊಂಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ನಿಮಗೆ ಈರುಳ್ಳಿ ಬೆಲೆ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬಹುದು. ಯಾಕಂದರೆ ಅರೈವಲ್ಸು ಇವಾಗ ಜಾಸ್ತಿ ಬರ್ತಾ ಇದೆ, ಹಾಗೆಯೇ ಈರುಳ್ಳಿ ಬೆಲೆ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾ ಇದೆ ಇವಾಗ ಸದ್ಯದಲ್ಲಿ. ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಅರೈವಲ್ಸ್ ಬಗ್ಗೆ ನೋಡೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಈರುಳ್ಳಿ ಅರವತ್ತೊಂದು ಸಾವಿರದ ನೂರ ಇಪ್ಪತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತು ಎಪ್ಪತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಗಾರ್ಲಿಕ್ ಎರಡು ಸಾವಿರದ ಮೂವತ್ತೆಂಟು ಬ್ಯಾಗ್ಸ್ ಬಂದಿದೆ. ಶುಂಠಿ ನಾನ್ನೂರ ನಲವತ್ತ ನಾಲ್ಕು ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವಿವಾಗ ಯಶವಂತ ಇದರಲ್ಲಿ ಗಮನಿಸಬೇಕಾಗತ್ತೆ. ಸೊ ನಿಮಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಯಶವಂತಪುರ ಮಾರುಕಟ್ಟೆಯಲ್ಲಿ ನೀವು ಈರುಳ್ಳಿ ಎಲ್ಲಿಂದ ರೇಟು ಶುರುವಾಗತ್ತೆ ಅಂದರೆ ಕೇವಲ ಒಂದು ಕ್ವಿಂಟಲ್ಗೆ ನಿಮಗೆ ನೂರು ಕೆ ಜಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿಂದ ಶುರುವಾಗ್ತಾ ಇದೆ. ಒಂದು ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇದೆ. ಹಾಗೆಯೇ ಟಾಪ್ ರೇಟ್ ಬಂದುಬಿಟ್ಟು ನಿಮಗೆ ಇವತ್ತಿನ ದಿನ ಇಪ್ಪತ್ತೊಂದು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಎರಡು ಸಾವಿರ ರೂಪಾಯಿ ತನಕ, ಎರಡು ಸಾವಿರದ ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದನ್ನ ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಹಾಗೆಯೇ ಶುಂಠಿ ಇವತ್ತು ಐವತ್ತು, ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ ತನಕನೂ ರೇಟು ನಡೀತಾ ಇದೆ. ಹಾಗೆ ಬೆಳ್ಳುಳ್ಳಿ ನೂರ ಎಂಬತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಬೆಳ್ಳುಳ್ಳಿ ನಿಮಗೆ ಎಪ್ ಎಪ್ಪತ್ತು, ಎಂಬತ್ತು, ತೊಂಬತ್ತು ರೂಪಾಯಿಂದ ಶುರುವಾಗತ್ತೆ ಒಂದು ಕೆ ಜಿಗೆ. ನೂರ ಎಂಬತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿ. ಹಾಗೆ ಆಲೂಗಡ್ಡೆ ಇಪ್ಪತ್ತೈದು, ಇಪ್ಪತ್ತಾರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇವಾಗ ನಾವು ಕರ್ನಾಟಕದ ಆನಿಯನ್ನು ಮತ್ತು ಮಹಾರಾಷ್ಟ್ರ ಆನಿಯನ್ನು ಟಾಪ್ ರೇಟು ನೋಡೋದಾದರೆ, ಮಹಾರಾಷ್ಟ್ರ ಕಡೆಯಿಂದ ಇವಾಗ ಈರುಳ್ಳಿ ಬರ್ತಾ ಇಲ್ಲ. ಕರ್ನಾಟಕದ ಟೋಟಲ್ ಇವತ್ತು ಅರೈವಲ್ಸು ಯಶವಂತಪುರಕ್ಕೆ ಬಂದಿರೋದು ಅರವತ್ತ್ಮೂರು ಸಾವಿರದ ನಾನ್ನೂರ ನಾಲ್ಕು ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ಹೊಸ ಈರುಳ್ಳಿ ಎಷ್ಟು ಬಂದಿದೆ ಅನ್ನೋದಾದರೆ, ಟೋಟಲ್ ಆಗಿ ಇವತ್ತು ಹೊಸ ಈರುಳ್ಳಿನೇ ಜಾಸ್ತಿ ಬಂದಿದೆ. ಅದರಲ್ಲಿ ಬಿಗ್ ಸೈಜ್, ಓವರ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಮುಕ್ಕಾಲು ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ನೂರು ಸಾರಿ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಸ್ಮಾಲ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಡಬ್ ಇದು ಮಿಕ್ಸು ಆ ರೀತಿ ಎಲ್ಲ ತಂದಿರೋದಕ್ಕೆ ಆರುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಅವರೇಜ್ ಕ್ವಾಲಿಟಿ ಈರುಳ್ಳಿಗೆ ಆರುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಳೆ ಈರುಳ್ಳಿಗೆ ಯಾವ ರೇಟ್ ಹೋಗಿದೆ ಅನ್ನೋದಾದರೆ, ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದಿದ್ದ ತಂದಿದ್ದಲ್ಲಿ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಆವ್ರೇಜು ಸಾವಿರ ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಏನು ಕಲರ್ಲೆಸ್ಸು ಎಲ್ಲ ತಂದಿರ್ತಾರಲ್ವ, ಅದಕ್ಕೆ ಏಳ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗಿದೆ ಅನ್ನೋದು ಹೋಗಿದೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಓವರಾಲ್ ಹೇಳಬೇಕು ಅಂದರೆ ಈರುಳ್ಳಿ ರೇಟು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಸೊ ಇಪ್ಪತ್ತ ಆರು ರೂಪಾಯಿ ತನಕ ನೋಡಿದ್ರಿ ಮೊನ್ನೆ ಎಲ್ಲ, ಆಮೇಲೆ ಇಪ್ಪತ್ತ ನಾಲ್ಕು, ನಿನ್ನೆ ಎಲ್ಲ ಇಪ್ಪತ್ತ್ಮೂರು ರೂಪಾಯಿ ತನಕ ಇತ್ತು. ಇವತ್ತು ಇಪ್ಪತ್ತೊಂದು ರೂಪಾಯಿಗೆ ಬಂದಿದೆ. ಒಂದೊಂದೇ ದಿನ ದಿನದಿಂದ ದಿನಕ್ಕೆ ಇಳಿಕೆಯಲ್ಲಿ ಹೋಗ್ತಾ ಇದೆ ಈರುಳ್ಳಿ ರೇಟು. ಗಮನಿಸ್ತಾ ಹೋಗಬಹುದು ನೀವು, ತುಂಬಾ ಡೌನ್ ಆಗಿದೆ ಅಂತಲೇ ಹೇಳ್ಬಹುದು ಈ ಈರುಳ್ಳಿ ರೇಟು. ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿಯ ಅಪ್ಡೇಟು. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು, ಅಥವಾ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ, ಸೊ ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಪ್ರತಿ ಒಂದು ವಿಡಿಯೋದಲ್ಲೂ ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿನೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಿದ್ದು. ಸೊ ವೀಡಿಯೋಗಳನ್ನ ಹೋಗಿ ಚೆಕ್ ಮಾಡಿದ್ರೆ ನಮ್ಮ ನಂಬರ್ ಸಿಗತ್ತೆ. ಇಲ್ಲ ಅಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಮ್ಮ ನಂಬರ್ ಹಾಕಿರ್ತೀವಿ, ನೀವು ಕೂಡ ಚೆಕ್ ಮಾಡಬಹುದು, ಕಾಂಟ್ಯಾಕ್ಟ್ ಮಾಡಬಹುದು, ಏನೇ ಎಮರ್ಜೆನ್ಸಿ ಇದ್ರೂ ಮಾತಾಡಬಹುದು. ಆ್ಯಂಡ್ ವಾಟ್ಸಪ್ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಸೇಮ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ನಮ್ಮ ಅಂಗಡಿ ಡೀಟೇಲ್ಸು ಪೂರ್ತಿ ನಿಮಗೆ ಸಿಗತ್ತೆ. ಅಂಗಡಿ ನಂಬರ್ ಆಗಿರಬಹುದು, ಅಡ್ರೆಸ್ ಆಗಿರ್ಬೋದು, ಲೊಕೇಶನ್ ಆಗಿರಬಹುದು, ಆ್ಯಂಡ್ ನಮ್ಮ ಒಂದು ಲೈಸೆನ್ಸ್ ನಂಬರ್ ಆಗಿರ್ಬೋದು, ಪ್ರತಿಯೊಂದು ಸಿಗತ್ತೆ. ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾತಾಡಬಹುದು. ಮತ್ತು ನಮ್ಮ ವಾಟ್ಸಪ್ ಲಿಂಕು ಕೂಡ ಇರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ every morning nine o'clock ಒಳಗಡೆ ಎಲ್ಲ ವೀಡಿಯೋಗಳು ಬರ್ತಾ ಇರುತ್ತೆ. ನೀವು ಕೂಡ ರೇಟ್ಗಳನ್ನ ತಿಳ್ಕೊಳ್ಬಹುದು. ನೀವು ಕೂಡ ಯಶವಂತಪುರ ಮಾರ್ಕೆಟ್ ಅಂತ ಒಂದಂತಲ್ಲ, ಯಾವುದೇ ಒಂದು ಮಾರ್ಕೆಟಿಗೆ ಈರುಳ್ಳಿ ತೊಗೊಂಡು ಹೋಗ್ಬೇಕಂದ್ರೆ ನೀವು ಕೂಡ ಒಂದು ಒಳ್ಳೆ ಸೈಜ್ಗಳನ್ನ ಮಾಡ್ಕೊಂಡು ಹೋಗಿ, ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಒಂದು ಒಳ್ಳೆ ರೇಟು ಸಿಗತ್ತೆ. ನೀವು ಕೂಡ ಇದೇ ರೀತಿ ಸೈಜ್ಗಳನ್ನ ಮಾಡ್ಕೊಂಡು ಬರಬೇಕು ಅಂದರೆ ಈ ಒಂದು ಮಿಷಿನ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಸೈಜ್ಗಳನ್ನ ಮಾಡ್ಕೊಂಡು ಬರಬಹುದು. ಆ್ಯಂಡ್ ಅದ್ರ ಜೊತೆಗೆ ಈ ಒಂದು ಮಿಷಿನ್ನ ಯೂಸ್ ಮಾಡ್ಕೊಳೋದ್ರಿಂದ ನಿಮಗೆ ತುಂಬಾ ಲಾಭ ಇದೆ. ಆ್ಯಂಡ್ ತುಂಬ ಸಮಯ ಕೂಡ ಉಳಿಯುತ್ತೆ, ಕೊಡೋ ಕೂಲಿಗೆ ಕೊಡುವಂತಹ ಅಮೌಂಟ್ ಕೂಡ ನಿಮಗೆ ಉಳಿಯುತ್ತೆ. ಸೊ ನೋಡಿಕೊಂಡು ಈ ಒಂದು ಮಿಷಿನ್ನ ಕೊಂಡ್ಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಈರುಳ್ಳಿ ಒಂದಂತಲ್ಲ, ಆಲೂಗಡ್ಡೆ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಈ ರೀತಿ ಕೆಲವೊಂದೊಂದು ಈರುಳ್ಳಿ ಶೇಪಲ್ಲಿ ಏನಿರುತ್ತೋ ಅದನ್ನೆಲ್ಲದನ್ನೂ ಕೂಡ ಗ್ರೇಡಿಂಗ್ ಮಾಡ್ಕೊಳ್ಬಹುದು. ಗ್ರೇಡಿಂಗು, ಪ್ಯಾಕಿಂಗು ನೀವು ನೋಡಬಹುದು ಯಾವ ರೀತಿ ಪ್ಯಾಕಿಂಗ್ ಆಗುತ್ತೆ ಅನ್ನೋದನ್ನ ಆಲ್ರೆಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನೋ ಇದ್ರ ಬಗ್ಗೆ ಮಾಹಿತಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬಹುದು. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ಕೊ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.